ನೋಡ್ರಿ ನೋಡ್ರಿ, ಇಲ್ಲೇ ಮಾಡಿದ್ರೆ ನಾನು ಮೋಸ. ಯಾವ ರೀತಿ ನನಗೆ ಕೈ ಟಚ್ ಮಾಡಿ ಯಾವ ರೀತಿ ನನಗೆ ಸೆಂಟ್ ಟೈಪ್ ಹಚ್ತಾರೆ ನೋಡಿ ಇಲ್ಲಿ. ಈ ಕಥೆಯನ್ನು ಪೂರ್ಣವಾಗಿ ನೀವು ಒಂದ್ಸಾರಿ ಕೇಳಿ, ಯಾಕಂದರೆ ನಾವು ಯಾವ ರೀತಿ ಮೋಸ ಹೋದ್ವೋ ಆ ರೀತಿ ನೀವು ಮೋಸ ಹೋಗೋದು ಬೇಡ. ಅಚಾನಕ್ಕಾಗಿ ಯಾರೋ ಸ್ವಾಮೀಜಿಗಳು, ಒಂದಿಬ್ಬರು ಸ್ವಾಮೀಜಿಗಳು ನಮ್ಮ ಆಫೀಸಿಗೆ ಭೇಟಿ ನೀಡಿದ್ರು. ಅದಾದ ತಕ್ಷಣ ಅಲ್ಲಿರುವಂಥ ಆಫೀಸಲ್ಲಿ ಇರುವಂಥವ್ರು ನನಗೆ ಫೋನ್ ಮಾಡಿದ್ರು. ಯಾಕಂದರೆ ನಾನು ಆಫೀಸಲ್ಲಿ ಇರಲಿಲ್ಲ, ಹೊರಗಡೆ ಅಲ್ಲೇ ಕೆಲಸದಲ್ಲಿದ್ದೆ. ಫೋನ್ ಮಾಡಿ, ಸರ್ ಯಾರೋ ಆಫೀಸಿಗೆ ಬಂದಿದ್ದಾರೆ ಸ್ವಾಮೀಜಿ, ನಿಮ್ಮನ್ನ ಕೇಳ್ತಿದ್ದಾರೆ, ಬೇಗ ಬರ್ರಿ ಸರ್ ಅಂತ ಹೇಳಿ ಹೇಳಿದರು. ಅಂದ ತಕ್ಷಣ ಇಮ್ಮಿಡಿಯೇಟ್ಲಿ ನಾನು ಅಲ್ಲಿಂದ ಇರೋ ಕೆಲಸವನ್ನು ಬಿಟ್ಟು ಬೇಗ ಬಂದೆ. ಬಂದಾದ ತಕ್ಷಣ ನೋಡಿದೆ, ಹೇಳಿ ಸ್ವಾಮೀಜಿ ಅಂತ ಹೇಳಿದೆ. ಇಲ್ಲ, ನಾವು ನಾಗಾ ಸಾಧುಗಳು, ನಮಗೆ ಇಲ್ಲಿಂದ ನಾವು ಇದಕ್ಕೆ ಹೋಗ್ತಿದ್ದೀವಿ, ಸ್ವಲ್ಪ ನಮಗೆ ಸಹಾಯ ಮಾಡಬೇಕು ನೀವು ಅಂತ ಹೇಳಿದರು. ನಾನು ಸ್ವಾಮೀಜಿಗಳಲ್ಲ, ನಮ್ಮದೊಂದು ಸೇವೆ ಇರಲಿ ಅಂತ ಹೇಳಿ ನಾನೇನು ಮಾಡಿದೆ, ಸ್ವಲ್ಪ ದುಡ್ಡು ಕೊಟ್ಟರೆ ಆಯಿತು ಅಂತ ಹೇಳಿ ವಿಚಾರ ಮಾಡಿ ಬಂದೆ. ಅದರಲ್ಲಿ ಮುಂದೆ ಕೂತಿರೋ ಸ್ವಾಮೀಜಿಗೆ ಕೊಡೋಕ್ಕೋದೆ, ಇಲ್ಲ ಇವ್ರಿಗೆ ಕೊಡಿ ಅಂತ ಹೇಳಿದರು. ಅವ್ರು ತೊಗೊಂಡ್ರು ದುಡ್ಡು. ಎಷ್ಟು ಚೆನ್ನಾಗಿದೆ ಮುಂದೆ ಕೇಳಿ ಒಂದು ಸಾರಿ ನೀವು. ತೊಗೊಂಡಾದ ತಕ್ಷಣ ಅವರು ಏನು ಮಾಡ್ತಾರಂದರೆ, ನಾವು ಅಘೋರಿಗಳು, ಇವರು ಅಘೋರಿ ಸ್ವಾಮೀಜಿ, ಇವರು ಹಿಮಾಲಯದಲ್ಲೆಲ್ಲ ಜ್ಞಾನ ಯೋಗ ಎಲ್ಲ ಮಾಡಿ ಬಂದವರು, ದೊಡ್ಡ ಶಕ್ತಿ ಇವರಲ್ಲಿದೆ ಅಂಥೇಳಿ ನನಗೊಂದಿಷ್ಟು ಕೆಲವೊಂದಿಷ್ಟು ಫೋಟೋಸ್ಗಳನ್ನು ಕೊಟ್ಟರು. ನೀವು ನೋಡ್ತಿರ್ಬೋದು ಯಾವ ರೀತಿ ಫೋಟೋಸ್ಗಳನ್ನು ಕೊಡ್ತಾ ಇದ್ದಾರೆ ಅಂತೇಳಿ. ನನಗೆ ಹೇಳ್ತಿದ್ರು ಯಾವ ರೀತಿ ಹಿಮದಲ್ಲಿ ಕೂತಿದ್ದಾರೆ ನೋಡಿ, ಯಾವ ರೀತಿ ಅವರು ಜ್ಞಾನ ಮಾಡ್ತಿದ್ದಾರೆ ನೋಡಿ, ಇವರು ಅಘೋರಿಗಳು, ಭಾಳಷ್ಟು ಜ್ಞಾನ ಇರೋರು ಅಂಥೇಳಿ ಅವರು ನನಗೆ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಸರಿ ಅಂತ ಹೇಳಿ ನಾನೇನು ಮಾಡಿದೆ, ಆಯಿತು ಅಂತೇಳಿ ಹೇಳಿದೆ. ನೀವು ಯಾರನ್ನು ಭಾಳ ನಂಬಕ್ಕೆ ಹೋಗಬೇಡಿ, ನಿಮ್ಮನ್ನು ನಂಬಿ ಮೋಸ ಮಾಡ್ತಾರೆ ಅಂತ ಹೇಳಿದರು. ನಿಮ್ಮವರೇ ನಿಮಗೆ ಚೂರಿ ಹಾಕ್ತಾರೆ, ಹಾಗಾಗಿ ಯಾರು ನಂಬಕ್ಕೆ ಹೋಗಬೇಡಿ ಅಂತ ಹೇಳಿದರು. ಇದರಿಂದ ನಿಮಗೆ ಭಾಳ ನಷ್ಟ ಆಗ್ತದೆ ಅಂತ ಹೇಳಿ. ಯಾಕಂದರೆ ಅವ್ರು ಯಾವ ರೀತಿ ಗೇಮ್ ಆಡ್ತಾರೆ ನೋಡಿ ನಮ್ಮ ಮೈಂಡ್ ಜೊತೆ. ನಮ್ಮ ಜೀವನದಲ್ಲಿ ಎಲ್ಲಾದರೂ ಒಂದು ಸಾರಿ ಆದರೂ ನಾವು ಮೋಸ ಹೋಗಿರ್ತೀವಿ. ಅದನ್ನು ನಮ್ಮ ಹತ್ರ ಹೇಳಿ ಅದನ್ನು ಸದುಪಯೋಗ ಅಂದರೆ ನಮಗೆಲ್ಲ ಗೊತ್ತಿದೆ ಅನ್ನೋ ಒಂದು ಭಾವನೆ, ಆವಾಗ ನಾವು ಹೌದಲ್ಲ ಇವರಿಗೆಲ್ಲ ಗೊತ್ತಿದೆಯಲ್ಲ ಅನ್ನೋ ಭಾವನೆ ಕೂಡ ನಮ್ಮಲ್ಲಿ ಬರ್ತದೆ. ಹೀಗೆ ನಾವು ಸಾಕಷ್ಟು ಜನ ನಾವು ಮೋಸ ಹೋಗ್ತೀವಿ. ಈಗ ನೋಡಿ, ಕೈಯನ್ನು ಮುಂದೆ ಮಾಡಿ ಏನೋ ಹಿಡ್ರಿ ಇಲ್ಲಿ ನಿಮ್ಗೆ ಒಂದು ಮಂತ್ರ ಹಾಕ್ತೀನಿ ಅಂತೇಳಿ ಯಾವುದೋ ಒಂದು ರುದ್ರಾಕ್ಷಿಯನ್ನು ಕೊಟ್ಟು ಮಂತ್ರನ ಹೇಳ್ತಿದ್ರು, ಏನೋ ಕೇಳ್ತಿದ್ರು. ಅಂದರೆ ನೀವು ಅಲ್ಲಿ ಇದ್ರ ಎದುರುಗಡೆ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ಫೋಟೋ ಇತ್ತು, ಪೂಜ್ಯರ ಫೋಟೋ ಇತ್ತು. ಅದಕ್ಕೆ ಕೈ ಮಾಡಿ, ಇಲ್ಲ ನೀವು ಇವ್ರನ್ನ ಪೂಜೆ ಮಾಡ್ತಿರಲ್ಲ ಅಂತ, ಇಲ್ಲ ಅವ್ರನ್ನ ಪೂಜೆ ಮಾಡೋದಿಲ್ಲ, ಅವ್ರು ಹೋಗುವಾಗ ಸಹಿತ ಹೇಳಿದರು ಪೂಜೆ ಮಾಡೋಕ್ಕೆ ಹೋಗಬೇಡಿ ಅಂತೇಳಿ. ನೀವು ಅವರಿಗೆ ಊದಿನ ಕಡ್ಡಿ ಬೆಳಗ್ತಿರಲ್ಲ, ಇಲ್ಲ ಬೆಳಗೋದಿಲ್ಲ ಅಂತ ಹೇಳಿದ್ವಿ. ಅಂದ ತಕ್ಷಣ ಮತ್ತೆ ಗೇಮ್ ಪ್ಲ್ಯಾನ್ ಮಾಡಿ, ಇಲ್ಲ ನೀವು ಒಕ್ಕಲ್ತನ ಅಂದರೆ ಕೃಷಿ ಮಾಡ್ತಿರಲ್ಲ, ನಿಮ್ಮ ಹೊಲದಲ್ಲಿ ಹೂವು ಐತಲ್ಲ, ಅದ್ರ ಸ್ಮೆಲ್ ಬಂತಲ್ಲ ನೋಡಿ ಅಂಥೇಳಿ ಸ್ಮೆಲ್ ತಗೋ ಕೇಳಿದರು. ಅಚಾನಕ್ಕಾಗಿ ನಾನು ಒಂದ್ಸಾರಿ ಗಾಬರಿನೇ ಆದೆ. ಯಾಕಂದರೆ ಇಮಿಡಿಯೇಟಾಗಿ ಕೈಯಲ್ಲಿ ಒಂಥರ ಈ ನಾವು ಉದ್ದಿನ ಕಡ್ಡಿ ಕೆಲವೊಂದಿಷ್ಟು ಉದ್ದಿನ ಕಡ್ಡಿ ಬೆಳಗಿದ ತಕ್ಷಣ ನಮಗೊಂದು ಸ್ಮೆಲ್ ಬರ್ತದಲ್ಲ, ಆ ಸ್ಮೆಲ್ ವಾಸನೆ ಎಷ್ಟು ಚೆನ್ನಾಗಿ ಬಂತಂದರೆ ಭಾಳಷ್ಟು ಚೆನ್ನಾಗಿ ಬಂತು. ನಾನೇ ಆಶ್ಚರ್ಯನೇ ಆದೆ. ಯಾಕೆ ಆಶ್ಚರ್ಯ ಆದೆ ಅಂದರೆ, ಅವರು ನನಗೆ ಎಲ್ಲೂ ಟಚ್ ಮಾಡಲಾರ್ದೆ, ನಾನು ಮುಟ್ಲಾರ್ದೆ ಯಾವ ರೀತಿ ಬಂತಿದು ಅಂಥೇಳಿ, ಏನು ದಿವ್ಯಶಕ್ತಿ ಐತೇನೋ ಅನ್ನೋ ಒಂದು ಭಾವನೆ ನನಗೆ ಆಶ್ಚರ್ಯನೇ. ಅವ್ರು ಏನು ಹೇಳ್ತಿದ್ದಾರೋ ಅಂದರೆ ಒಂಥರ ಒಂದು ಆಶ್ಚರ್ಯ ಭಾವನೆಯನ್ನು ಉಂಟು ಮಾಡ್ತು. ಮತ್ತೆ ಕೈ ಮುಂದೆ ಮಾಡಿ ಅಂದರು. ಇಲ್ಲ, ಕೈ ಮುಂದೆ ಮಾಡಿ ಒಂದು ಮಂತ್ರ ಹೇಳಿ ಅಂದರು. ಮಂತ್ರ ಹೇಳಿದರು. ನಾನು ಹೀಗೆ ನಾನು ನಾಗ ಸಾಧು ಸಾಕಷ್ಟು ಹೀಗೆ ಒಳ್ಳೆಯದನ್ನು ಮಾಡಿದ್ದೀನಿ, ಹೀಗೆ ಅದೇನೇನೋ ಹೇಳಿದರು. ಆಯಿತು ಆಯಿತು ಸ್ವಾಮೀಜಿ, ಆಯಿತು ಸ್ವಾಮೀಜಿ ಅಂತೇಳಿ ಹೇಳಿದೆ. ಯಾಕಂದರೆ ನನಗೆ ಆಶ್ಚರ್ಯ ಆಗಿದ್ದು ನನ್ನ ಕೈಯಿಂದ ಸ್ಮೆಲ್ ಯಾವ ರೀತಿ ಬಂತು ಅನ್ನೋದೊಂದೇ ವಿಚಾರ ನನ್ನ ತಲೆಯಲ್ಲಿ ಓಡ್ತಿದೆ. ಯಾವ ರೀತಿ ಇವರು ನನಗೆ ಮೋಸ ಮಾಡಿದರು ಅಂತ ಗೊತ್ತಿತ್ತು, ಬಟ್ ಯಾವ ರೀತಿ ನಮಗೆ ಮೋಸ ಮಾಡಿದರು ಅಂಥೇಳಿ ನನಗೊಂದು ಅದೊಂದು ಆಶ್ಚರ್ಯ ಇತ್ತು. ಹಾಗಾಗಿ ಅದಾದ ತಕ್ಷಣ ನಿಮ್ಮ ಕಷ್ಟಗಳೆಲ್ಲ ದೂರ ಆಗ್ತದೆ, ನೀವು ದೊಡ್ಡ ವ್ಯಕ್ತಿ ಆಗ್ತೀರಿ, ಅದು ಇದು ಅಂತ ಹೇಳಿ, ಇಲ್ಲ ನಾವು ಇದಕ್ಕೆ ಹೋಗಬೇಕು, ನಮಗೆ ನಿಮ್ಮಿಂದ ಒಂದು 20,000 ಸಹಾಯ ಆಗಬೇಕು ಅಂತ ಹೇಳಿ ಕೇಳಿದರು. ಕೇಳಿದ ತಕ್ಷಣ ನೋಡಿ ಯಾವ ರೀತಿ ನಮ್ಮನ್ನು ಮೋಸ ಮಾಡ್ತಾರೆ ಅಂಥೇಳಿ ನಾನು ಏನು ಆಶ್ಚರ್ಯ ಆಗಿದ್ದೆ. ನನ್ನ ಅದನ್ನೇ ಅವರು ಉಪಯೋಗ ತೊಗೊಳ್ಬೇಕಂತ ಹೇಳಿ, ನೀವು 20,000 ಕೊಡಬೇಕು, ಇಲ್ಲ ನಿಮ್ಗೆ ಒಳ್ಳೇದಾಗಬೇಕಂದ್ರೆ ನೀವು 20,000 ಕೊಡಬೇಕು ಅಂತೇಳಿ ಹೇಳಿದರು. ಹಾಂ, ಅದಾದ ತಕ್ಷಣ ಇಲ್ಲ ಸ್ವಾಮೀಜಿ, ನೀವು ನೆಕ್ಸ್ಟ್ ಟೈಮ್ ಕೊಡ್ತೀನಿ, ಯಾಕಂದರೆ ನಾನು ಜಾರಕ್ಕೆ ಹೋದೆ, ನೆಕ್ಸ್ಟ್ ಟೈಮ್ ಕೊಡ್ತೀನಿ, ಈಗ ಇಷ್ಟು ತಗೊಳ್ಳಿ ಅಂಥೇಳಿ ಅದು ಮೊದಲು ಕೊಟ್ಟಿರೋದಷ್ಟು ಕೊಟ್ಟಿದ್ದೆ ಅಂತ ತಗೊಳ್ಳಿ, ನೆಕ್ಸ್ಟ್ ಟೈಮ್ ಇನ್ನೊಮ್ಮೆ ಬಂದಾಗ ಕೊಡ್ತೀನಿ ಅಂತೇಳಿ ಹೇಳಿದೆ. ಅದಾದ ತಕ್ಷಣ ಇಲ್ಲ ನಿಮ್ಗೆ ಒಳ್ಳೇದಾಗಲೇಬೇಕಂದ್ರೆ ಯಾವ ರೀತಿ ಅಂಜಿಕೆ ಹಾಕ್ತಾರೆ ನೋಡ್ರಿ ಇವರು, ನಿಮ್ಗೆ ಒಳ್ಳೇದಾಗಬೇಕಂದ್ರೆ ನೀವು ಕೊಡಲೇಬೇಕು ಅಂಥೇಳಿ, ಅಂದರೆ ಇಲ್ಲ ಏನಾದರೂ ಕೆಟ್ಟದ್ದಾಗ್ತದೆ ಅನ್ನೋ ಒಂದು ಭಾವನೆ ನಮ್ಮ ಮೈಂಡಲ್ಲಿ ಸೃಷ್ಟಿ ಮಾಡಿ ಹೋಗ್ತಾರೆ. ನಿಮ್ಗೆ ಒಳ್ಳೇದಾಗಬೇಕಂದ್ರೆ ನೀವು ಕೊಡಲೇಬೇಕು ಅಂತೇಳಿ ಹೇಳಿದರು. ಇಲ್ಲ ಇಲ್ಲ, ಮುಂದಿನ ಸಾರಿ ಕೊಡ್ತೀನಿ ಸ್ವಾಮೀಜಿ, ಈಗ ಹೋಗಿ ಬರ್ರಿ, ಈ ಸಾರಿ ನೀವು ಎಲ್ಲ ಕೆಲಸ ಮುಗಿಸ್ಕೊಂಬರ್ರಿ, ನೆಕ್ಸ್ಟ್ ಟೈಮ್ ಬಂದಾಗ ಇನ್ನೊಮ್ಮೆ ಕೊಡ್ತೀನಿ ಅಂತೇಳಿ. ಯಾಕಂದರೆ ನಾಗಾ ಸಾಧುಗಳು ಅಂತೇಳಿ ಏನು ಕರಿತೀವಿ, ಅವ್ರು ಯಾರೂ ಕೂಡ ನಮ್ಗೆ ಈ ಪ್ರಪಂಚಕ್ಕೆ ಬರೋದಕ್ಕೆ ಬಯಸೋದಿಲ್ಲ. ಅವರೆಲ್ಲ ಅಘೋರಿಗಳು, ಅಂದರೆ ಅಘೋರವಾಗಿ, ಅಂದರೆ ಯಾರು ಸಂಪರ್ಕಕ್ಕೆ, ಜನರ ಸಂಪರ್ಕ ಬೇಡ ಅನ್ನೋ ಒಂದು ಸ್ವಾಮೀಜಿಗಳು ಇವರೆಲ್ಲ. ನಾವು ಜ್ಞಾನ ಮಾಡ್ತೀವಿ, ನಾವು ಅಘೋರಿಗಳು, ನಾವು ಸಾಕಷ್ಟು ವಿದ್ಯೆಗಳನ್ನ ಕಲ್ತಿದ್ದೀವಿ ಅಂತೇಳಿ ಏನೇನೋ ಹೇಳ್ಕೊಂಡು ಬರ್ತಾರೆ. ಇಂಥವರಿಂದ ನಾವು ಮೋಸ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೆ ನಿಮ್ಗೆ ಹೇಳ್ತಾ ಇರೋದು. ಅದಾದ ತಕ್ಷಣ ಏನೇನೋ ಹೇಳ್ತಿದ್ರು ನನಗೆ, ನೀವು ಇಲ್ಲ ಹಿಂಗೆ ಮಾಡ್ತಿದ್ರೆ ಹಿಂಗೆ ಆಗ್ತದೆ, ನಿಮ್ಗೆ ಒಳ್ಳೇದಾಗಬೇಕಂದ್ರೆ ಕೊಡಿ ಕೊಡಿ ಅಂಥೇಳಿ. ಇಲ್ಲ ಇಲ್ಲ ಬರ್ರಿ ನೀವು, ನೆಕ್ಸ್ಟ್ ಟೈಮ್ ಕೊಡ್ತೀನಿ ಅಂತೇಳಿ ಕರ್ಕೊಂಡು ಹೋದೆ. ಯಾಕಂದರೆ ನಾಗಾ ಸಾಧುಗಳು ಅಘೋರಿಗಳನ್ನೇ ಅಂತೇನು ಕರಿತೀವಿ, ಈ ರೀತಿ ನಾವು ನಂಬಿ ಮೋಸ ಹೋಗೋದಾಗಬಾರ್ದಂತೆ. ನನಗೆ ಆಶ್ಚರ್ಯ ಆಗಿರೋದು ಅವ್ರು ಯಾವ ರೀತಿ ನಮ್ಮ ಕೈಲಿನ ಸ್ಮೆಲ್ ಬಂತು ಅಂತೇಳಿ. ಅದು ಇನ್ನು ನನಗೊಂದು ಅರ್ಧ ತಾಸು ತಾಸು ಕೊರಿತು. ಆಮೇಲೆ CC camera ಮಾಡಿ ಚೆಕ್ ಮಾಡಿದ ಮೇಲೆ ಗೊತ್ತಾಯಿತು ಯಾವ ರೀತಿ ಅಂತೇಳಿ. ನೋಡಿ ನೀವು ನಂದು ಹೇಳ್ತೀನಿ ಈಗ. ಇಲ್ಲಿ ಮಾಡಿದ್ರು ನೋಡ್ರಿ ಇವ್ರು ಆಟ. ಈಗ ದುಡ್ಡು ಕೊಡೋಕೆ ಬಂದಿದ್ದೀನಿ, ನೋಡ್ತೀರಿ ನೋಡ್ರಿ ನೋಡ್ರಿ ಯಾವ ರೀತಿ ಮಾಡ್ತಿದ್ದಾರೆ ಅಂತೇಳಿ. ದುಡ್ಡು ಕೊಡೋಕೆ ಟಚ್ ಮಾಡಿ ಅಲ್ಲೇ ನನಗೆ ಒಂದು ಯಾವುದೋ ಸೆಂಟ್ ಟೈಪ್ ಹಚ್ಚಿಬಿಟ್ರು.
ಒಂದೇ ಥರ ಮಾಡಿದ್ದೀವಲ್ವ. ನಂಬಿಕೆ ಇರಲಿ, ಅತಿಯಾದ ನಂಬಿಕೆ ಬೇಡ ಅನ್ನೋ ನಾನು. ಹಾಗಾಗಿ ಸಾಕಷ್ಟು ಈ ರೀತಿ ಸ್ವಾಮೀಜಿಗಳು ಮನೆಗೆ ಬಂದು ಸಾಕಷ್ಟು ಕಹಿ ಘಟನೆ ಆಗಿದೆ. ಬಟ್ ಆದರೂ ಸಹಿತ ಎಚ್ಚರವಾಗಿರಿ. ಯಾಕಂದರೆ ನಮ್ಮ ನಾಗಾ ಸಾಧುಗಳು ನಮ್ಮ ಆ ಪ್ಲೇಸನ್ನು ಬಿಟ್ಟು ಹೊರಗಡೆನೇ ಬರೋದಿಲ್ಲ. ಜನರ ಹತ್ರ ಈ ರೀತಿ ಮನೆ ಮನೆಗೆ ಬಂದು ದುಡ್ಡು ಬೇಕು ದುಡ್ಡು ಬೇಕು ಅಂತೇಳಿ ಕೇಳೋದಿಲ್ಲ. ಹಾಗಾಗಿ ನೀವು ಕೂಡ ಎಚ್ಚರದಿಂದ ಇರಿ ಅಂತೇಳಿ ಕೇಳ್ಕೊಳ್ಳೋದಷ್ಟೇ ನನ್ನ ಕಳಕಳಿ ವಿನಂತಿ. ನಮಸ್ತೆ.